ತಳವಾರ ಕೇರಿಯ ಶ್ರೀ ಮಾರಮ್ಮ ದೇವಿ ದೇವಸ್ಥಾನದ ದ್ವಾರ ಬಾಗಿಲ ಉದ್ಘಾಟನೆ. ದಸರಾ ಹಬ್ಬದ ಅಂಗವಾಗಿ ಡ್ಯಾಂ ರಸ್ತೆಯ ಮಾರಮ್ಮ ದೇವಿಯ ದ್ವಾರ ಬಾಗಿಲು ಉದ್ಘಾಟನೆಯನ್ನ ವಿಜಯನಗರ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಚ್ಆರ್ ಗವಿಯಪ್ಪರವರ ಸುಪುತ್ರರಾದ ಎಚ್ಜಿ ವಿರೂಪಾಕ್ಷರವರು ನೆರವೇರಿಸಿ ಮಾತನಾಡಿ, ನಗರಸಭೆ ಮತ್ತು ಶಾಸಕರ ಅನುದಾನ 15 ಲಕ್ಷದಲ್ಲಿ ದ್ವಾರ ಬಾಗಿಲು ನಿರ್ಮಾಣವಾಗಿದೆ. ಮುಂದಿನ ದಿನದಲ್ಲಿ ದೇವಸ್ಥಾನದ ಸಮುದಾಯ ಭವನಕ್ಕೆ ಶಾಸಕರ ಗಮನಕ್ಕೆ ತಂದು ಅನುದಾನ ನೀಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ತಳವಾರಕೇರಿಯ ದೈವಸ್ಥರಾದ ಕಂಪ್ಲಿ ಕಣಿಮಪ್ಪ, ಗುಜ್ಜಲ್ ಕಣಿಮಪ್ಪ, ಗುಜ್ಜಲ್ ಚಂದ್ರಶೇಖರ್ ಕಟಿಗೆ, ಜಂಬಯ್ಯ ಬೆಳಗೋಡ, ಅಂಬಣ್ಣ ತಳವಾರ್, ಹನುಮಂತ ಹಾಗೂ ನಗರಸಭೆಯ ಮಾಜಿ ಅಧ್ಯಕ್ಷ ಗುಜ್ಜಲ್ ನಿಂಗಪ್ಪ, ಗುಜ್ಜಲ್ ಹುಲಗಪ್ಪ, ಪೂಜಾರಿ ದುರ್ಗಪ್ಪ ಸೇರಿದಂತೆ ಇತರರು ಭಾಗವಹಿಸಿದ್ದರು.